ದೊಡ್ಡ ರೈತರ ಹತ್ರ ಏನೇ ದವಸ ಇದ್ದರೂ ಕೂಡ ಸರ್ಕಾರ ಖರೀದಿ ಮಾಡೋದಿಲ್ಲ ಅನ್ನುವಂಥ ಪಾಯಿಂಟ್ ಯಾಕೆ ಸರ್? ಯಾಕೆ ಖರೀದಿ ಮಾಡಿ ದೊಡ್ಡ ರೈತರ ಹತ್ರ ಯಾಕೆ ಖರೀದಿ ಮಾಡಲ್ಲ ಸರ್ಕಾರ?
ಮೇಡಮ್, ಈಗ ನಮ್ಮದು ಬಂದು ಜಮೀನು ಜಾಸ್ತಿ ಇದೆ.
ಆಯಿತು.
ನಂದು ನಂದು ಏನು ಮಾಡಿದ್ದಾರೆ ಅಂದರೆ ಸರ್ಕಾರ ನಿಮ್ಮ ಆದಾಯ ಇದು ಏನು ಜಮೀನಿದೆಯೋ ಆ ಜಮೀನಿಗೆ ನೀವು ಆಧಾರ್ ಕಾರ್ಡ್ ಲಿಂಕ್ ಮಾಡಿ, ಫೋನ್ ನಂಬರ್ ಲಿಂಕ್ ಮಾಡಿ ಅಂತ ಹೇಳಿದ್ದೆ ಸರ್ಕಾರ.
ಹ್ಞೂ ಹ್ಞೂ ಹೇಳುತ್ತೆ. ಹೌದು.
ನಾನು ಲಿಂಕ್ ಮಾಡಿದೆ.
ಆಯಿತು.
ನಾನೊಂದು ನೂರು ಕ್ವಿಂಟಲ್ ರಾಗಿ ಆಯಿತು.
ಹಾಂ.
ನೂರು ಕ್ವಿಂಟಲ್ ರಾಗಿ ನಾನು ತೊಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ಮುಖ್ಯ ಆಫೀಸಲ್ಲಿ ಕೇಳಿದ್ರೆ, ಸರ್ ನಿಮ್ದು ಎಫ್ ಐ ಡಿ ನಂಬರ್ ಇಲ್ಲ, ನೀವು ದೊಡ್ಡ ರೈತರು ಜೀರೋ ಪರ್ಸೆಂಟ್ ಬರುತ್ತೆ ನಿಮ್ಮದು, ತಗೊಳಲ್ಲ ನಾವು ಅಂದರು.
ಹ್ಞೂ ರೈತರು ರೈತರೇ ಅಲ್ವಾ?
ಇಲ್ಲ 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 ಹಂಗಿಲ್ಲ.
ದೊಡ್ಡ ದೊಡ್ಡ ರೈತರಾದ್ರೇನು?
ಇದು ನೋಡಿ, ಇದನ್ನ ಯೋಚನೆ ಮಾಡಿ.
ಹಾಂ.
ಈಗ ಅದನ್ನೇ ಸರ್ಕಾರ ಹೇಳಬೇಕು, ದೊಡ್ಡ ರೈತರು ಓಟ್ ಹಾಕ್ಬೇಡಿ ನೀವು ಅಂತ ಹೇಳ್ಬಿಟ್ಟು ಹೇಳ್ಬಿಡ್ಲಿ, ದೊಡ್ಡ ರೈತರು ಓಟ್ ಹಾಕ್ಬೇಡಿ ಅಂತ ಹೇಳ್ಬಿಡ್ಲಿ, ಇಲ್ಲ ದೊಡ್ಡ ರೈತರು ಬೆಳೀಲೇ ಬೇಡ ಅಂತ ಹೇಳ್ಬಿಡ್ಲಿ.
ಹ್ಞೂ ಹ್ಞೂ
ಹಾಂ, ದೊಡ್ಡ ರೈತರು ಇನ್ನೂ ಜಾಸ್ತಿ ಕೊಡ್ತಾರಲ್ವ ಅವರು, ಪ್ರೊಡಕ್ಷನ್ನು ಜಾಸ್ತಿ ಇರತ್ತಲ್ವ?
ಕಾಂಟ್ರಿಬ್ಯೂ ಈಗ ಸೊಸೈಟಿಗೆ ಅವ್ರ ಕಾಂಟ್ರಿಬ್ಯೂಷನ್ ಜಾಸ್ತಿ ಅಂತ ಯೋಚನೆ ಮಾಡಂಗಾಗಲ್ವಾ?
ಇಲ್ಲ ನೋಡಿ, ನಾನು ಹೋದ ವರ್ಷ ಇದೇ ಬಿ ಜೆ ಪಿ ಸರ್ಕಾರ ಇದ್ದಾಗ ಶೋಭಾ ಕರಂದ್ಲಾಜೆ ಮೇಡಮ್, ಇವತ್ತು ಚಾಲೆಂಜ್ ಆಗ್ತೀನಿ ಈ ಮೀಡಿಯಾ ಮೂಲಕನೇ, ನೂರು ಸರಿ ಫೋನ್ ಮಾಡಿದ್ದೀನಿ ನಾನು ಶೋಭಾ ಕರಂದ್ಲಾಜೆ ಮೇಡಮ್ಗೆ.
ಹ್ಞೂ ಹ್ಞೂ ಹ್ಞೂ
ಮೇಡಮ್, ನಮ್ಮದು ರೈತರದು, ದೊಡ್ಡ ರೈತರದು ರಾಗಿ ಪರ್ಚೇಸ್ ಮಾಡಿ, ರಾಗಿ ಪರ್ಚೇಸ್ ಮಾಡಿ, ರಾಗಿ ಪರ್ಚೇಸ್ ಮಾಡಿ ಅಂತ ಒಂದು ನೂರು ಸರಿ ಫೋನ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಇಲ್ಲ ರೀ ಅಧ್ಯಕ್ಷರೇ, ನಾವು ಬಿ ಸಿ ಪಾಟೀಲ್ ಅವ್ರಿಗೆ ಹೇಳಿದ್ದೀವಿ, ನಿಮ್ಗೆ ದೊಡ್ಡ ರೈತರೆಲ್ಲ ತೊಗೊತೀವಿ ಅಂದರು.
ಹ್ಞೂ
ಸುಮಾರು ಸಾವಿರಾರು ಕ್ವಿಂಟಲ್ ರಾಗಿ ಹೋಗಿ ನಾವು ಬೇರೆ ಎ ಪಿ ಎಮ್ ಸಿಯಲ್ಲಿ ಅಲ್ಲಿ ಇಲ್ಲಿ ನಾವು ಮಾರ್ಕೊಂಬಂದ್ವಿ.
ಹ್ಞೂ
ನಾವು ದೊಡ್ಡ ರೈತರದವರು ಪರ್ಚೇಸಿಂಗ್ ಮಾಡಲ್ಲ, ರೈತರದ್ದು ಎಫ್ ಐ ಡಿ ನಂಬರ್ ಕೊಡಲ್ಲ.
ಹ್ಞೂ ನೋಡಿ, ಹ್ಞೂ ಹೌದು, ಬಹಳ ಸಮಸ್ಯೆ ಆಗುತ್ತೆ ಸರ್.
ಹಾಂ
ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಪರಿಸ್ಥಿತಿ, ಜನನೂ ಹಾಗೆ ಇದ್ದಾರೆ. ಪೆಪ್ಸಿ, ಕೋಕ್ ಅಥವಾ ಮತ್ತು ಯಾವುದೋ ದೊಡ್ಡ ದೊಡ್ಡ ಜ್ಯೂಸ್ ಬ್ರ್ಯಾಂಡ್ಗಳು ಬರಲಿ, ಅದನ್ನು ಬಾರ್ಗೇನ್ ಮಾಡಲ್ಲ. ಅದೆಷ್ಟಿದೆ ಎಮ್ ಆರ್ ಪಿ ಅಷ್ಟು ಕೊಟ್ಟು ಬರ್ತಾರೆ. ಈಗ ಬೀದಿ ಬದಿಲಿ ಎಳ್ನೀರು ಮಾರ್ತಿದ್ದಾರೋ ಅಥವಾ ಕರ್ಬೂಜ ಹಣ್ಣು ಮಾರ್ತಿದ್ದಾರೋ, ಕಲ್ಲಂಗಡಿ ಮಾರ್ತಿದ್ದಾರೋ, ಅಲ್ಲಿ ಹೋಗ್ಬಿಟ್ಟು ಬಾರ್ಗೇನ್ ಮಾಡಿಬಿಟ್ಟು ಐವತ್ತು ರೂಪಾಯಿನ ಇಪ್ಪತ್ತು ರೂಪಾಯಿ ಕೇಳೋ ಜನಸಾಮಾನ್ಯರು ಇದ್ದಾರೆ. ಇದು ಕೂಡ ಒಂದು ಕಾರಣ ಆಗೋದಿಲ್ಲ.
ಮೇಡಮ್, ಕಂಪ್ನಿಗಳಿಗೆ ಇಲ್ಲ ಯಾವುದೇ ಒಂದು ಸರ್ಕಾರಿ ಸೀಲ್ ಒತ್ತಿರೋದಕ್ಕೆ, ಎಮ್ ಎ ಅದು ಎಮ್ ಎಸ್ ಪಿ ಇವೆಲ್ಲ ಇರೋದಕ್ಕೆ ಯಾರೂ ಕೇಳಲ್ಲ.
ಹ್ಞೂ
ನಮ್ಮಲ್ಲಿ ಜನಗಳು ಅರ್ಥ ಮಾಡ್ಕೊಬೇಕು.
ಹ್ಞೂ
ಎಳ್ನೀರು ಕುಡಿಯೋದ್ರಿಂದ ರೈತನಿಗೆ ಎಷ್ಟು ಆರೋಗ್ಯವಾಗಿರ್ತದೆ, ರೈತನಿಗಾಗೋದು ಸಾರ್ವಜನಿಕ ಅನ್ನೋದು ಅರ್ಥ ಮಾಡ್ಕೊಳ್ಳಲ್ಲ ಅವರು.
ಹೌದು.
ಪೆಪ್ಸಿ ಕೋಲಾ, ಈಗ ರೈತ ಒಂದು ಟಿ ವಿಯಲ್ಲಿ ಅಡ್ವರ್ಟೈಸ್ ಕೊಡೋಕ್ಕಾಗಲ್ಲ, ಅವನ ಹತ್ರ ದುಡ್ಡಿರಲ್ಲ, ಎಳ್ನೀರು ಕುಡೀರಿ ಅಂತ ಅಡ್ವರ್ಟೈಸ್ ಕೊಡೋಕೆ ಅವ್ನ ಕೈಯಲ್ಲಿ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಪೆಪ್ಸಿ ಕೋಲಾ ಕಂಪ್ನಿಯವ್ರು ಏನು ಮಾಡ್ತಾರೆ, ಅಡ್ವರ್ಟೈಸ್ ಕೊಡ್ತಾರೆ, ಅದು ಉಳ್ತೋಗಿರೋದು ಕಿಳ್ತೋಗಿರೋದು ಹಾಕ್ತಾರೆ. ಅಲ್ಲಿ ಹೋಗಿ ನೋಡ್ಬಿಟ್ರೆ ಪೆಪ್ಸಿ ಕೋಕೋ ಕೋಲಾ ಕಂಪ್ನಿಗಳಲ್ಲಿ ಅದು ಎಷ್ಟು ದಿನ ಆಗಿದೆ ನೀರು ಅದು ಇದು ಮಾಡಿ ಟ್ಯಾಂಕ್ಗಳಲ್ಲಿ ಅಂತ ನಾವು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ.
ಹ್ಞೂ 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 ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಹಾಂ.
ಈ ಥರ ಒಂದಿದೆ, ಅದನ್ನು ಸರ್ಕಾರ ಇದು ಮಾಡಬೇಕು.
ಹ್ಞೂ ಹೌದು ಹೌದು.
ಸರ್ಕಾರಗಳು ಏನು ಮಾಡಬೇಕು, ಇಲ್ಲಪ್ಪ ನೀವು ಕೊಕ್ಕೋ ಕೋಲಾ ಕಮ್ಮಿ ಮಗಳು ಮಾಡಿರಿ, ನೀವೆಲ್ಲ ಇದು ಮಾಡಿರಿ, ರೈತರ ಬೆಳೆಗಳು ಬರಲಿ, ಕಲ್ಲಂಗಡಿ ತಿನ್ನಿರಿ, ಕರ್ಬೂಜ ತಿನ್ನಿರಿ, ಏನೋ ಒಂದು ಎಳ್ನೀರು ಕುಡೀರಿ ಅಂತೇಳಿ ಮಾಡಬೇಕು.
ಹ್ಞೂ ಹ್ಞೂ ಹೌದು ಹೌದು.
ಮಾಡಲ್ಲ.
ಆವಾಗ ರೈತರು ಬೆಳೀತಾರೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ರೈಟ್ ವೆರಿ.
ಇಲ್ಲ, ರೈತರಿಗೆ ನಾನು ಹೇಳ್ದಲ್ಲ ಮೇಡಮ್, ರೈತರಿಗೆ ನೋಡಪ್ಪ ನೀವು ಇಂಥ ದಿನ ನೀವು ಭತ್ತ ಇಷ್ಟು ಬೆಳ್ಕೊಟ್ಬಿಡ್ರಿ, ಭತ್ತಕ್ಕೆ ಈ ರೇಟ್ ಕೊಡ್ತೀವಿ ಅಂತೇಳಿ ಏಪ್ರಿಲ್ ತಿಂಗಳಲ್ಲಿ ನಮ್ಗೆ ಒಂದು ಅನೌನ್ಸ್ ಮಾಡಿಬಿಡ್ಲಿ, ನಾವು ಎಷ್ಟು ಬೇಕೋ ಭತ್ತ ಬೆಳ್ಕೊಡ್ತೀವಿ, ಏನು ಬೇಕೋ ಬೆಳ್ಕೊಡ್ತೀವಿ.
ಹಾಂ ಹಾಂ ಹೌದು. ಹಾಂ ಹೌದು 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 ಹೌದು.
ಏನಿರಲ್ಲ ಇವ್ರಿಗೆ. ನೋಡಿ ಇವತ್ತು
ಅಲ್ಲ, twenty four into seven sir ನಿಮ್ಮ ಜಾಬು. ಈಗ ಇಪ್ಪತ್ನಾಲ್ಕು ಗಂಟೆ ನಿತ್ಯ ದುಡಿತಾ ಇರ್ತೀರಿ, ಮುನ್ನೂರ ಅರವತ್ತೈದು ದಿವಸ.
ನಾವು ನಾವು ಹೇಳ್ಕೊಂಡ್ರೆ ನಾವು ಹೇಳ್ಕೊಂಡ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರ್ಬೋದು.
ಹ್ಞೂ ಹಾಂ
ರಾತ್ರಿ ಎಂಟಿಗೆ ಒಂಬತ್ತು ಹತ್ತು ಗಂಟೆಲಿ ಕೊಡ್ತಾರೆ ಕರೆಂಟು.
ಹ್ಞೂ
ರಾತ್ರಿ ಹತ್ತು ಗಂಟೆಗೆ ಹೆಂಡ್ತಿ ಮಕ್ಕಳಿಗೆ ಹೆಂಡ್ತಿ ಹೆಂಡ್ತಿ ಅನ್ನಂಗಿಲ್ಲ, ಮಕ್ಳು ಅನ್ನಂಗಿಲ್ಲ. ರಾತ್ರಿ ಹತ್ತು ಗಂಟೆಗೆ ಕಚ್ಚ ಆಗೋನ್ನಂಗಿಲ್ಲ.
ಹ್ಞೂ
ಹತ್ತು ಗಂಟೆಗೆ ಹೋಗಿ ಮೋಟ್ರ್ ಆನ್ ಮಾಡಿ ನೀರು ಬಿಟ್ಟು ಬರ್ಬೇಕು ಅವನು.
ಹ್ಞೂ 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 ಹ್ಞೂ
ಈ ಪರಿಸ್ಥಿತಿ ಈ ಸರ್ಕಾರಗಳು. ಇಲ್ಲ ಹಗಲೊತ್ತನ ಕರೆಕ್ಟಾಗಿ ಹಗಲೊತ್ತು ಒಂದು ಹತ್ತು ಅವರ್ ಕೊಟ್ಬಿಟ್ರೆ ರಾತ್ರಿ ಹೊತ್ತು ಬೇಕಾದ್ರೆ ಅವ್ರು ಯಾರಿಗೂ ಕೊಟ್ಕೊಳ್ಳಿ ಫ್ಯಾಕ್ಟ್ರಿಗೆ. ಅದಕ್ಕೆ ನಾವು ಹೊಲ್ದಲ್ಲಿ ಹೋಗಿ ಏನು ಮಾಡೋಣ ಹೇಳ್ರಿ ನೋಡೋಣ ಮೇಡಮ್.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಗೊತ್ತು.
ನಿದ್ದೆನೇ ಹೋಗಲ್ಲ ಮೇಡಮ್ ರೈತ.
ಹ್ಞೂ
ಆ ಬೆಳೆ ಒಂದು ನೆಚ್ಕೊಂಡು ಮಕ್ಳಿಗೆ ಏನು ಮಾಡಬೇಕು, ನನ್ನ ಕಷ್ಟ ಏನು
ಹ್ಞೂ ಅಲ್ಲ ಸರ್, ಮತ್ತೆ ಬೆಲೆ ಬಂದರೂ ಬಂತು, ಹೋದ್ರು ಹೋಯ್ತು, ಹಿಂಗೆ ಅಂತಿಲ್ಲ.
ಅದನ್ನ ಹೇಳೋಕ್ಕಾಗಲ್ಲ. ಅದನ್ನು ಏನು ಮಾಡಿದ್ರು ಹೇಳೋಕ್ಕಾಗಲ್ಲ, ಯಾರು ಏನು ಮಾಡೋಕ್ಕೂ ಆಗಲ್ಲ ಅದನ್ನು.
ವೆರಿ ನೈಸ್. ಇನ್ ಡೀಟೇಲಾಗಿ ಮಾತಾಡಿ. ಹಾಂ ಹಾಂ
ಅದನ್ನೇ ನಾವು ಕೇಳ್ತಾ ಇರೋದು, ಎಮ್ ಎಸ್ ಪಿ ಕೊಡಿ, ಎಮ್ ಎಸ್ ಪಿ ಕೊಡಿ, ನಮಗೊಂದು ಫರ್ಟಿಲೈಸರ್ಸ್ ಕರೆಕ್ಟಾಗಿ ರೇಟ್ ಕೊಡಿ, ನಾವು ಬೆಳೆ ಕೊಡ್ತೀವಿ ಅಂತ ಕೇಳ್ತಾ ಇರೋದು ನಾವು ಇವತ್ತು.
ಹೌದು ಹೌದು, ಅದು ನಮ್ಮ ಜವಾಬ್ದಾರಿ, ನಾವು ಮಾಡ್ಕೊಡ್ತೇವೆ.
ಜವಾಬ್ದಾರಿ
ವೆರಿ ನೈಸ್ ಸರ್, ಮಾತಾಡ್ತೀನಿ. ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ಪಟ್ಟಣ ವ್ಯಾಪಾರ ಸಮಿತಿ ಅಧ್ಯಕ್ಷರಾಗಿರುವಂತಹ ಸಿ ರಂಗಸ್ವಾಮಿ ಅವರು ಬಂದಿದ್ದಾರೆ.
ನಮಸ್ಕಾರ
ನಮಸ್ಕಾರ ಸರ್. ಇವಾಗ ಅಕ್ಕಿ ಅಂದಾಗ ದಿನದಿಂದ ದಿನಕ್ಕೆ ಬೆಲೆ ಹೆಚ್ಚಾಗ್ತಾನೆ ಇದೆ, ಏನು ಹೇಳ್ತೀರಿ ಸರ್? ಏನು ಕಾರಣ ಇರ್ಬೋದು ಅಂತ ಅನ್ಸುತ್ತೆ?
ಮೇಡಮ್. ಅಕ್ಕಿ ಅಂದರೆ ಇದು ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ.
ಹ್ಞೂ
ಕೇಂದ್ರ ಸರ್ಕಾರ ಇದು ಚುನಾವಣೆ ಗಿಮ್ಮಿಕ್.
ಹ್ಞೂ
ಯಾಕೆಂದರೆ ಹತ್ತು ವರ್ಷ ಆಡಳಿತ ಆಡಿದ್ರಲ್ಲ, ಅದಕ್ಕೆ ಮುಂಚೆಲೇ ಇದು ಮಾಡ್ಬೋದಾಯ್ತಲ್ಲ.
ಓಕೆ. ಹ್ಞೂ
ಇವಾಗ ಚುನಾವಣೆ ಹತ್ರ ಬೆಳೆ ಬಂತು.
ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ಕೊಡ್ತಿರೋದ್ರ ಬಗ್ಗೆ ನೀವು ಹೇಳೋದು?
ಹೌದು, ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಯಾರೂ ಕೊಡೋಕ್ಕೆ ಬರೋದಿಲ್ಲ, ಇದು ಗಿಮ್ಮಿಕ್.
ಹಾಂ. ಹ್ಞೂ
ಇವಾಗ ಐ ಹತ್ತು ಕೆ ಜಿ ಇವಾಗ ಹಿಂದಿನ ಸರ್ಕಾರ ಡಾಕ್ಟರ್ ಮನಮೋಹನ್ ಸಿಂಗ್ದವರು ಆಗಿನ ಐದು ಕೆ ಜಿ ಕೊಡೋ ಅಂತ ಕಾಯ್ದೆಯನ್ನು ಮಾಡಿದ್ದು ಆಗಿನ ಕೇಂದ್ರ ಸರ್ಕಾರ ಡಾಕ್ಟರ್ ಮನಮೋಹನ್ ಸಿಂಗ್ ಕಾಂಗ್ರೆಸ್ ಸರ್ಕಾರ ಅನುಮೋದನೆ ಮಾಡಿದ್ದು.
ಹ್ಞೂ
ಐದು ಕೆ ಜಿ ಪ್ರತಿಯೊಬ್ಬರು ಬಿ ಪಿ ಎಲ್ ಕಾರ್ಡ್ಗೆ ಪ್ರತಿಯೊಬ್ಬರು ಕೊಡಬೇಕು ಅನ್ನೋದು ಆ ಹಿಂದಿನ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಕೊಡ್ತಾರೆ, ಕಂಟಿನ್ಯೂ ಕೊಡ್ಕೊಂಬರ್ತಾ ಇದೆ.
ಹ್ಞೂ ಹ್ಞೂ
ಇವರು ಚುನಾವಣೆ ಮುಂದೆ ಇಟ್ಕೊಂಡು ಇಪ್ಪತ್ತೊಂಬತ್ತು ಕೆ ಜಿ ಅಕ್ಕಿಯನ್ನು ನಾವು ಕೊಡ್ತೀವಿ ಕಮ್ಮಿ ದರದ ಆ
ಇಪ್ಪತ್ತೊಂಬತ್ತು ರೂಪಾಯಿಗೆ.
ಹ್ಞೂ ಕೆ ಜಿ ಅಕ್ಕಿ.
ಇಪ್ಪತ್ತೊಂಬತ್ತು ರೂಪಾಯಿಗೆ ಅಂದರೆ ಹಾಂ ಇದು ಕೊಡ್ತೀನಿ ಅಂದರೆ ಇದು ಇಷ್ಟು ದಿನ ಏನು ಮಾಡ್ತಾಯಿದ್ರಿ ನೀವು?
ಹ್ಞೂ
ಐವತ್ತು ರೂಪಾಯಿ, ಅರುವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಸೋನಾ ಮಸೂರಿ, ಡಬಲ್ ಸೋನಾ ಮಸೂರಿ ನೂರ ಐದು ರೂಪಾಯಿ, ನೂರ ಹತ್ತು ರೂಪಾಯಿ ಇದೆಯಲ್ಲ, ಇಷ್ಟು ದಿನ ಏನು ಮಾಡ್ತಾಯಿದ್ರಿ ನೀವು?
ಹ್ಞೂ ಹ್ಞೂ
ಬಡವ್ರಿಗೂ ಇಪ್ಪತ್ತೊಂಬತ್ತು ರೂಪಾಯಿ ರೇಟ್ ಕೊಡ್ತೀನಿ, ಶ್ರೀಮಂತರು ಇಪ್ಪತ್ತ ಇಪ್ಪತ್ತೊಂಬತ್ತು ರೇಟ್ ಕೊಡ್ತೀನಿ, ಇದು ಎಲ್ಲ ಒಂದು ಸಂದೇಶ, ತಪ್ಪು ಸಂದೇಶ, ಕೊಡೋಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ
ರೈತರು ಬ ಇವಾಗ ಕೊಡಲಿ ಸಂತೋಷ, ನಾನು ಬೇಡ ಅಂತಲ್ಲ, ಕೊಟ್ಟರೆ ಒಳ್ಳೆಯದು, ನಾವೇನು ಬೇಡ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಇದು ಚುನಾವಣೆ ಗಿಮಿಕ್ಗೋಸ್ಕರ ನೀವು ಅದೇ ಕೊಡ್ತಾ ಇದ್ರಿ.
ಹ್ಞೂ
ಇವಾಗ ಹತ್ತು ಐದು ಕೆ ಜಿ ಕೊಡ್ತಾ ಇದ್ರಲ್ಲ, ಕೊಡಿ ಫ್ರೀಯಾಗಿ ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ.
ಕೇಂದ್ರ ಸರ್ಕಾರದಿಂದ ಕೊಡ್ತಿದ್ದಾರೆ ಸರ್ ಆಲ್ರೆಡಿ.
ಅಲ್ಲ, ಇನ್ನೂ ಐದು ಕೆ ಜಿ ಕೊಡಿ ಇವಾಗ.
ಹಾಗೆ ಹಾಂ ಹಾಂ ಹಾಂ.
ಸರ್ ಅದು ಆ ಥರ ಬರೀ ಐದು ಕೆ ಜಿ ಕೊಡಿ ಅಂದರೆ ಅದು ಬರೀ ಕಾರ್ಡ್ ಇರೋರಿಗೆ, ಬಿ ಪಿ ಎಲ್ ನಮ್ಮಂಥ ಮಿಡ್ಲ್ ಕ್ಲಾಸ್ ಅವ್ರು ಎಲ್ಲಿಗೆ ಹೋಗಬೇಕು ಸರ್?
ಕಾರ್ಡ್ ಅಲ್ಲಲ್ಲ, ನಾನು ಹೇಳಿದ್ದು ಇವಾಗ ಒಂದು ಒಂದು ನಿಮಿಷ ಮೇಡಮ್. ಇವಾಗ
ನಾವು ಓಟ್ ಹಾಕಲ್ವಾ?
ಇಲ್ಲ ಇಲ್ಲ, ಒಂದು
ರಾಜ್ಯ ಸರ್ಕಾರ
ಅಲ್ಲ, ವ್ಯಾಲಿಡ್ ಪಾಯಿಂಟು,
ನಿಮಿಷ ಒಂದು ನಿಮಿಷ
ಒಂದು ಒಂದು
ವ್ಯಾಲಿಡ್ ಪಾಯಿಂಟ್ ಅವ್ರು
ನಾವು ಓಟ್
ಇಲ್ಲ ಇಲ್ಲ
ಹೇಳಿದ್ದು
ಹಾಕಲ್ವಾ ಸರ್?
ರಂಗಸ್ವಾಮಣ್ಣ
ಅಲ್ಲಲ್ಲ ಕರೆಕ್ಟು,
ಈಗ
ರಂಗಸ್ವಾಮಣ್ಣ
ನಾನು ಹೇಳ್ತೀನಿ.
ಕರೆಕ್ಟ್.
ಬರೀ ನೀವು ಅದನ್ನೇ ಹೇಳ್ತೀರಾ
ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ ಮೇಡಮ್.
ಅಲ್ಲಲ್ಲ, ನೀವು ನೀವು ಹೇಳೋದು ಸತ್ಯ ಮೇಡಮ್.
ಸರ್. ಈ ಎಲೆಕ್ಷನ್ಸ್ ಎಲೆಕ್ಷನ್ಸು ಸರ್ಕಾರಗಳಲ್ಲ ಸರ್.
ಮೇಡಮ್ ಇಲ್ಲ ಮೇಡಮ್ ಮೇಡಮ್ ಅನ್ನಂಗಿಲ್ಲ
ಇವಾಗ ನಾವು ಮಿಡ್ಲ್ ಕ್ಲಾಸ್ ಅವರು, ನಾವು ಅಡುಗೆ ಮಾಡ್ತೀವಿ, ನಾವು ಮಾಡ್ತೀವಿ, ನಮಗೂ ಅಕ್ಕಿ ಬೇಕು.
ಮೇಡಮ್ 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 ಇಲ್ಲಿ ಮೇಡಮ್ ಒಂದು ನಿಮಿಷ ನಾನು ಹೇಳ್ತೀನಿ, ಅದಕ್ಕೆ ಕ್ಲಾರಿಫಿಕೇಶನ್.
ಬರೀ ನೀವು ಆ ಒಂದು ಪಾಯಿಂಟ್ ಮಾತಾಡಿದ್ರೆ
ಕೊಡ್ತೀನಿ madam.
I agree, I agree, I
ಹೋಗ್ತೀವಿ.
Madam ಏನು ಗೊತ್ತಾ, ಐದು ಕೆ ಜಿ ಜೊತೆಗೆ ಐದು ಕೆ ಜಿ ಕೊಟ್ಟರೆ ಮಾರ್ಕೆಟಲ್ಲಿ ಕಮ್ಮಿ ಆಗುತ್ತೆ.
go with her. ಆಯಿತು. ಹಾಂ, ದಾಸ್ತಾನು.
ಹೌದು
ಅಂದರೆ ಅಲ್ಲ, ದಾಸ್ತನಲ್ಲ, ಈ ಬಡವರು ಇರ್ತಾರಲ್ಲ,
ಹಾಂ ಹಾಂ
ಹೌದು
ಅವ್ರು ಪರ್ಚೇಸ್ ಮಾಡಲ್ಲ, ಅವ್ರು ಕೂಡ ಐದು ಕೆ ಜಿ ಸಾಕಾಗಲ್ಲ,
ಹಾಂ ಹಾಂ
ಹೌದು
ಅದಕ್ಕೆ ಅವರು ಪರ್ಚೇಸ್ ಮಾಡ್ತಾರೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಾವು ಖರ್ಚು ಮಾಡ್ತೀವಿ, ಪರ್ಚೇಸ್ ಮಾಡ್ತೀವಿ.
ನಾವು ಮಿಡ್ಲ್ ಕ್ಲಾಸ್ ಅವರೆಲ್ಲ ನಾವೇ ಮಾಡಬೇಕು.
ಇಲ್ಲ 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 ಅವಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ರೇಸ್ ಆಗುತ್ತೆ.
ಹ್ಞೂ
ಈಗ ಕೆಳ ಬಡವರ್ಗ ಇದ್ದಾರಲ್ಲ, ಬಿ ಪಿ ಎಲ್ ಕಾರ್ಡು, ಅವ್ರೊಂದು ಸ್ವಲ್ಪ ಸೈಡ್ ಹೋಗ್ಬಿಟ್ರೆ ಆಟೋಮೆಟಿಕ್ಕಾಗಿ ಮಾರ್ಕೆಟಲ್ಲಿ ಡೌನ್ ಆಗುತ್ತೆ.
ಓಕೆ, ಆ ಪ್ರಮಾಣ ಜಾಸ್ತಿ ಆಗಿದೆ ಈಗ.
ಅಲ್ಲ, ಈ ಫ್ರೀ.
ಕಾರ್ಡ್ದಾರರ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ problem.
ಹೌದು.
I got your point.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.